ಓಂ ನಮೋ ವೇದಪುರುಷಾಯ. ವೇದಪ್ರವಚನ ಮಾಲಿಕೆಯ ಪ್ರವಚನವನ್ನು ಮುಂದುವರೆಸುತ್ತಾ ವೇದಗಳ ಬಗ್ಗೆ ತಿಳಿಯುತ್ತಾ ಹಲವು ಜನ ಆಚಾರ್ಯರುಗಳು ನಮಗೆ ಬೇರೆ ಬೇರೆ ರೀತಿಯಾದಂತಹ ವೇದ ಶಬ್ದದ ವ್ಯುತ್ಪತ್ತಿಯನ್ನು ತಿಳಿಸುತ್ತಾರೆ. ಆದರೆ ಹೆಚ್ಚಾಗಿ ಒಂದೇ ರೀತಿಯಾದಂತಹ ಅರ್ಥ ಬರುವಂತಹ ವ್ಯುತ್ಪತ್ತಿಯನ್ನೇ ತಿಳಿಸುವುದನ್ನು ನಾವು ನೋಡಬಹುದು. ಅಮರಕೋಶ ಟೀಕಾಕಾರರಾದಂತಹ ಕ್ಷೀರಸ್ವಾಮಿಗಳು ವಿದಂತ್ಯನೇನ ಧರ್ಮಂ ವೇದ ಎಂಬುದಾಗಿ ಹೇಳುತ್ತಾರೆ. ಅಂದರೆ ಧರ್ಮವನ್ನು ಯಾವುದರಿಂದ ನಾವು ತಿಳಿಯಬಹುದೋ ಅದನ್ನು ವೇದ ಎಂಬುದಾಗಿ ಕರೆಯಲ್ಪಡುತ್ತದೆ ಎಂದು. ಹೀಗೆ ವೇದ ಅಗಾಧವಾಗಿರುವಂಥದ್ದು, ಅನಂತವಾಗಿರುವಂಥದ್ದು. ಈ ವೇದವು ಅಪೌರುಷೇಯವಾದಂತಹ ಗ್ರಂಥ. ಅಪೌರುಷೇಯ ಅಂದರೆ ಏನು? ಪೌರುಷೇಯ ಎಂದರೆ ಪುರುಷರಿಂದ ರಚಿಸಲ್ಪಟ್ಟ ಅಥವಾ ಹೇಳಲ್ಪಟ್ಟಂತಹ ವಿಷಯಗಳನ್ನು ಅಥವಾ ಗ್ರಂಥಗಳನ್ನು ಪೌರುಷೇಯವಾದಂತಹ ವಿಷಯಗಳು ಎಂಬುದಾಗಿ ಹೇಳಬಹುದು. ಅಪೌರುಷೇಯವಾದಂತಹ ಗ್ರಂಥ ಎಂದರೆ ಯಾರೊಬ್ಬರೂ ಇದನ್ನು ತಮ್ಮ ಸ್ವಂತ ಬುದ್ಧಿಯಿಂದ ರಚಿಸದೆ ಸಾಕ್ಷಾತ್ ಪರಮಾತ್ಮನ ಒಂದು ಉಚ್ಛ್ವಾಸ ನಿಶ್ವಾಸ ರೂಪವಾಗಿ, ಅಂದರೆ ನಾವು ಹೇಗೆ ಉಸಿರಾಡುತ್ತೇವೋ ಆ ರೀತಿಯಾಗಿ ಭಗವಂತನ ಉಚ್ಛ್ವಾಸ ನಿಶ್ವಾಸ ರೂಪದಿಂದ ಬಂದಿರುವಂಥದ್ದು ವೇದಗಳು. ಹಾಗಾದರೆ ನಾವು ಈ ಮಂತ್ರಗಳನ್ನು ಉಚ್ಚಾರಣೆ ಮಾಡುವಾಗ ಹಲವು ಜನ ಋಷಿಗಳನ್ನು ನಾವು ಸ್ಮರಣೆ ಮಾಡ್ತೇವೆ. ಒಂದು ಗಾಯತ್ರಿ ಮಂತ್ರವನ್ನು ಹೇಳುವಾಗ ಗಾಯತ್ರಿಯ ವಿಶ್ವಾಮಿತ್ರ ಋಷಿ ಎಂಬುದಾಗಿ ಹೇಳುತ್ತೇವೆ. ಗಾಯತ್ರಿ ಮಂತ್ರವನ್ನು ತಿಳಿಸಿದವರು ವಿಶ್ವಾಮಿತ್ರ ಮಹರ್ಷಿಗಳು ಎಂಬುದಾಗಿ ತಿಳಿದಿದ್ದೇವೆ. ಆ ಮಂತ್ರಗಳನ್ನು ಹಾಗಾದರೆ ವಿಶ್ವಾಮಿತ್ರ ಮಹರ್ಷಿಗಳು ಬರೆದ್ರ ಅಂತ ಕೇಳಿದರೆ, ವಿಶ್ವಾಮಿತ್ರ ಮಹರ್ಷಿಗಳು ಬರೆದಂತಹ ಮಂತ್ರ ಅಲ್ಲ. ತಪಸ್ಸಿನ ಮೂಲಕವಾಗಿ ಪ್ರಕೃತಿಯಲ್ಲೇ ಇದ್ದಂತಹ ಮಂತ್ರವನ್ನು ಅಥವಾ ಮಂತ್ರಗಳನ್ನು ವಿಶ್ವಾಮಿತ್ರಾದಿ ಮಹರ್ಷಿಗಳು ತಮ್ಮ ತಪಸ್ಸಿನ ಮೂಲಕ ಈ ಮಂತ್ರಗಳನ್ನು ದರ್ಶನ ಮಾಡಿದರು. ಹಾಗಾಗಿ ಇದಕ್ಕೆ ಅಪೌರುಷೇಯವಾದಂಥದ್ದು ಈ ವೇದಗಳು ಎಂಬುದಾಗಿ ನಮ್ಮ ಶಾಸ್ತ್ರಗಳಲ್ಲಿ ತಿಳಿಸುತ್ತಾರೆ. ಹೀಗೆ ಹಲವು ವಿಷಯಗಳನ್ನು ಮುಂದಿನ ಭಾಗಗಳಲ್ಲಿ ನಾವು ತಿಳಿಯೋಣ. ಓಂ ನಮೋ ವೇದಪುರುಷಾಯ.